Hello everyone, my name is Kiara, Doctor Kiara.
ಡಾಕ್ಟರೇ confused ಇದ್ದಾರೆ.
No more candies.
ಮರ್ತೋಯ್ತು. Lily, you have to brush twice a day. Bye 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 bro, take care, good luck and safe journey. ಸೈಕಲಲ್ಲಿ ಹೋಗ್ತೀರಾ? ಈ ಲಿಲ್ಲಿ ಬಿಲ್ಲಿ ಇದನ್ನೆಲ್ಲ ಹಿಡಿದುಕೊಂಡು ಹೋಗುವಾಗ ಅರ್ಧ ಜೀವ ಆಗ್ತೇನೆ ನಾನು ಇವತ್ತು. ಎಂತ ಸಹ ಬಾಯಲ್ಲಿ ಸಹ ಟೇಸ್ಟ್ ಇಲ್ಲ, ಒಂದು ಟೈಪ್ ಅಂತೇಳಿ ಅರ್ಥ ಆಗುದಿಲ್ಲ. ಯಾವ ಬಾಡಿ ಪಾರ್ಟ್ ಪೇನ್ ಆಗ್ತಾ ಉಂಟು ಅರ್ಥ ಆಗ್ತಿಲ್ಲ. ಎಲ್ಲ ನಂಬ ಹಾಗೆ ಆಗ್ತಾ ಉಂಟು. ಎಲ್ಲರಿಗೆ ಸಹ ಕೆಮ್ಮು ಮರೆ ಇಲ್ಲಿ, ಡಾಕ್ಟರ್ಗೆ ಸಹ ಕೆಮ್ಮು, ಫಾರ್ಮಸಿದವರಿಗೆ ಸಹ ಕೆಮ್ಮು. ಇಲ್ಲಿ ಸ್ವಿಮ್ಮಿಂಗ್ ಕ್ಲಾಸ್ಗೆ ಬಂದದ, ಕಂಬ ತೊಳಿಲಿಕ್ಕೆ ಬಂದದ, ಕಂಬ ತೊಳಿತಿದ್ದಾಳೆ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶರಾನ್ ಕುಂದರ್. Welcome back to my channel. ನಾಳೆ ಕಿಯಾರಾಗಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್. ಸೊ ನಾಳೆ ಫ್ಯಾನ್ಸಿ ಡ್ರೆಸ್ಗೆ ಅವಳು ಡಾಕ್ಟರ್, ಡಾಕ್ಟರ್ ಕಿಯಾರಾ. ಸೊ ಈಗ ಪ್ರಾಕ್ಟೀಸ್ ಕೊಡ್ತಿದ್ದೇನೆ ಅವಳಿಗೆ. ನೋಡಿ, ನೀವು ಸಹ ಗಮ್ಮತ್ ನೋಡಿ. ಕೋಟ್ ಹಾಕು, ಡಾಕ್ಟರ್ದು ಕೋಟ್ ಹಾಕು ನೋಡು.
ಎಂತ ಮಾಡಿ ಮಮ್ಮ?
ಕ್ಯಾಪು ಬೇಡ.
ನಾನು ಲೈ ಹೋಗಿದೆ, ನಾನು ಲೈ.
ಓಕೆ, ಈಗ ಒಳ್ಳೆ ಮಾಡಬೇಕು. ಓಕೆ, ನಾನು ಹೇಳಿಕೊಟ್ಟೆ ಅಲ್ಲ, ಹಾಗೆ ಮಾಡಬೇಕು. ಓಕೆ, ವೇಟ್, ಇದನ್ನು ವೇಟ್, ಇದನ್ನು ಹೀಗೆ ಹಾಕಿ. ಓಕೆ, ವೇಟ್, ಓಕೆ, ಇಲ್ಲಿಂದ ಬಾ ಈಗ. Okay, start Kiara.
Hello everyone, my name is Kiara, Doctor Kiara.
ಡಾಕ್ಟರೇ confused ಇದ್ದಾರೆ. Kiara, you have to say, "My name is Doctor Kiara." ಮತ್ತೆ ಫಸ್ಟ್ ಹೇಗೆ ಬರುದು? ಕೈ ಹಿಂದೆ ಹಾಕಿ ಮೆಲ್ಲ ತಲೆ ಅಲ್ಲಾಡಿಸಿಕೊಂಡು ಬರಬೇಕು. ಓಕೆ, ಅಲ್ಲಿಂದ ಬನ್ನಿ ಪುನಃ. ಸ್ಟೆಥೋಸ್ಕೋಪ್ ಸರಿ ಮಾಡಿ, ಹಿಂದೆ ಹೋಯ್ತು. ಓ ದೇವಾ, ಡಾಕ್ಟರ್ಗೆ. ಹಾಂ, ಹೀಗೆ ಎದುರಲ್ಲಿರ್ಬೇಕು. Okay okay, start. ಕಳ್ಳ ಅಲ್ಲವಾ ನೀನು? ನೀನು ಡಾಕ್ಟರ್, ಕಳ್ಳಿಯಾಗಿ ಬರಬೇಡ, ಸ್ವಲ್ಪ ಹೆಮ್ಮೆಯಲ್ಲಿ ಬರಬೇಕು. ಡಾಕ್ಟರ್ ನೀನು. ಕೈ ಹಿಂದೆ ಇಡು. ಹಾಂ, ಹಾಗೆ ಮೆಲ್ಲ ಬಾ.
Hello everyone, my name is Doctor Kiara. Aha, I have so many patients.
Wait, wait, but first I will check Lily ಹೇಳ್ಬೇಕು.
First, I check Lily.
ಇದು lily.
Lily, what happened? Aha, you eat too many sweets. Let me check.
ಇಲ್ಲ ಮಗ, ಚೇರಲ್ಲಿ ಇಡು. ಇದು ಸ್ಟೇಜ್. ಸೊ ಇನ್ನ ಹಿಂದೆ ತೋರಿಸ್ಲಿಕ್ಕಿಲ್ಲ, ಬ್ಯಾಕ್ ತೋರಿಸ್ಲಿಕ್ಕಿಲ್ಲ. Kiara, you have to face the audience, okay? ಸಾಮಗ್ರಿಗಳನ್ನೆಲ್ಲ ತೆಗಿ. ಎಷ್ಟು ಸ್ಟೆಥೋಸ್ಕೋಪ್ ಮಗ, ಕೆಕ್ಕಿಲಲ್ಲಿ ಒಂದು ಉಂಟು. ಡಾಕ್ಟರ್ ಫುಲ್ ಕನ್ಫ್ಯೂಸ್ಡ್ ಅಲ್ಲಿ ಇದ್ದಾರೆ. ಅಯ್ಯೋ, ಟೇಕ್ ಟು.
ಹಾಗೆ ಅಲ್ಲ, ಕೋಪದಲ್ಲಿ ಬರುದಲ್ಲ ಮನೆಯಲ್ಲಿ ಬರುವಾಗೆ. ನೀನು ಡಾಕ್ಟರ್, ಸ್ವಲ್ಪ ಬ್ಯುಸಿ ಇದ್ದಾಗೆ ಮೆಲ್ಲ ಕೈ ಹಿಂದೆ ಹಾಕಿ ಬಾ.
Hello everyone, my name is Dr. Kiara. Aha, I have so many patients. Wait, let me check them first. I'll check Lily. Lily, what happened? Aha, you have toothache.
ಸಾಕು ಸಾಕು ಕಿಯಾರ, ಸಾಕು. ತೂತೇಕಿಗೆ ಬಂದ ಪೇಷಂಟ್ ಅನ್ನು ಕಿವಿ ಸಹ ಚೆಕ್ ಮಾಡ್ತಾರಾ?
No more candies.
ಮರ್ತಾಯ್ತು. ಆ Lily, you have to brush twice a day.
Lily, you should brush twice a day.
Okay Lily.
Okay, Lily, no more candy.
ಹಾಂ, wait, let me drop you.
Let me drop you.
ಅದು ಫೆಸಿಲಿಟೀಸ್ ಉಂಟು ಈ ಡಾಕ್ಟರ್ ಹತ್ರ. ಎಲ್ಲ ಸಾಮಾನು ತಕೊಂಡು. ಅಯ್ಯೋ, ನೀನು ಬಾಹುಬಲಿ ಅಲ್ಲ ಮಗ, ಡಾಕ್ಟರ್. ಯಪ್ಪದೆ. Please come.
Hello everyone, my name is Dr. Kiara. Aha, I have so many patients. Let me check them first. I'll check Lily. Lily, what happened? Aha, I check your toothpaste.
ಜಾಸ್ತಿ ಉಂಟು ಸಿ.
ಜಾಸ್ತಿ ಉಂಟು ಮಮ್ಮ ಅವನಿಗೆ.
ಹಲ್ಲು ನೋವಲ್ಲಿ ಜ್ವರ ಬಂದಿದೆಯಲ್ಲ.
He's crying in the injection.
Next contestant, Kiara, please come.
Hello everyone, my name is Dr. Kiara. Aha, I have so many patients today. Let me check Lily. What happened, Lily? You have a toothpaste. You have a cavity.
You have to go near ಮಗ, ಹತ್ತಿರ ಹೋಗಿ ಮಾಡಬೇಕು, ದೂರದಿಂದ ಮಾಡಬಾರ್ದು. ಹಾಂ, ಆಗ ರಿಯಲಿಸ್ಟಿಕ್ ಕಾಣ್ತದೆ. ಓಕೆ, ಸಾಕು.
Lily, you should brush twice a day. No more candies.
Come with me. I will drop you now.
Very good, Kiara, very good. Bye bye bye, bro. Take care, good luck and safe journey.
Thank you.
ಸೈಕಲಲ್ಲಿ ಹೋಗ್ತೀರಾ? ಸೈಕಲಲ್ಲಿ ಹೋಗ್ತೀರಾ? Bye bro, bye.
Doctor.
ಮಗಳು MBBS ಮಾಡದೆ ಡಾಕ್ಟರ್ ಆಗಿಬಿಟ್ಲು. ಓ, ಲಿಲ್ಲಿ ಸಹ ಬಂದಾಳ.
What happened?
ಎಲ್ಲರನ್ನು ಹಿಡ್ದಿದ್ದೇನೆ. ಲಿಲ್ಲಿ ಡಾಕ್ಟರ್ ಹಾಗೂ ಡಾಕ್ಟರ್ದು ಆಯುಧ. ಲಿಲ್ಲಿಗೆ ಸೆಟ್ಟ ಇಷ್ಟು ಚಿಕ್ಕ ಪ್ರಾಯದಲ್ಲಿ ಹಲ್ಲಿನ ಸೆಟ್ ಲಿಲ್ಲಿಗೆ. ಬಂತು ಬಂತು, ನಮ್ಮ ಸ್ಟಾಪ್ ಬಂತು, ಹಿಡಿಯುವ. ಈ ಲಿಲ್ಲಿ ಬಿಲ್ಲಿ ಇದನ್ನೆಲ್ಲ ಹಿಡಿದುಕೊಂಡು ಹೋಗುವಾಗ ಅರ್ಧ ಜೀವ ಆಗ್ತೇನೆ ನಾನು ಇವತ್ತು. ಡಾಕ್ಟ್ರೇ ಏನಿಲ್ಲಿ? ಸರಿ ಹೇಳು, ಲಿಲ್ಲಿಯನ್ನು ಸರಿ ಮಾತಾಡಿಸು. Okay.
Lily, Mama, Lily is crying. Lily.
Lily ಕೂಗ್ಲಿ ಮಗ, ನೀನೀಗ ಸರಿ ಮಾಡು, ಕೇಳಿತಾ?
ಕೇಳಿತು mummy.
Can you practice once more?
Okay.
Practice, practice.
Hello everyone, my name is Dr. Kiara. Aha, I have so many patients today. <laughs> First, let me take Lily first. What happened, Lily? Again toothache? Let me check.
ಇದ್ಯಾ ಮಗ?
Ma, I cannot remove.
Okay, leave it, just practice. Practice ಮಾಡಿ ಈಗ.
No more.
ಒಳ್ಳೆ ಮಾಡು Kiara, all the best, all the best, okay. ಕಿಯಾರನ್ ಬಿಟ್ಟು ಬಂದೆ. ಇವತ್ತು ಕಾಂಪಿಟಿಷನ್ ಅಲ್ಲ, ಅದು ಕಿಡ್ ಶೋ ಆಗಿ ಮಕ್ಕಳಿಗೆ ಸ್ವಲ್ಪ ಧೈರ್ಯ ಬರಲಿಕ್ಕೆ, ಸ್ಟೇಜ್ ಮೇಲೆ ಹೋಗ್ಲಿಕ್ಕೆ ಸ್ವಲ್ಪ ಧೈರ್ಯ ಬೇಕಲ್ಲ. ಸೊ ಈಗದಿಂದಲೇ ಅವರು ಇಂಡ್ಯೂಸ್ ಮಾಡ್ತಿದ್ದಾರೆ, ಮಕ್ಕಳಿಗೆ ಸ್ವಲ್ಪ ಧೈರ್ಯ ಬರಲಿ, ಎಲ್ಲರೆದುರು ಮಾತಾಡಲಿಕ್ಕೆ ಸ್ವಲ್ಪ ಧೈರ್ಯ ಬರಲಿ ಅಂತೇಳಿ ಈಗಲೇ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ. ಸೊ ಎಲ್ಲರಿಗೆ ಪೋಯಮ್ಸ್ ರಿಸೈಟ್ ಮಾಡ್ಬೋದು, ಸ್ಟೋರೀಸ್ ಹೇಳ್ಬೋದು, ಇಲ್ಲದ್ರೆ ಫ್ಯಾನ್ಸಿ ಡ್ರೆಸ್ ಮಾಡ್ಬೋದು. ಕಿಯಾರನ್ಗೆ ಫ್ಯಾನ್ಸಿ ಡ್ರೆಸ್ ಈಸಿ. ನನ್ನಾಗಿ ಸ್ವಲ್ಪ ಹಾವ ಭಾವದಲ್ಲಿ ಹುಷಾರಿದ್ದಾಳೆ, ಅದರಿಂದಾಗಿ ಫ್ಯಾನ್ಸಿ ಡ್ರೆಸ್ ಹಾಕಿದೆ. ನೋಡಬೇಕು, ನಾನು ಹೇಳಿದೆ ಮೈಕಿಗೆಲ್ಲ ಸ್ವಲ್ಪ ಅಸಿಸ್ಟ್ ಮಾಡಿ, because first time ಅಲ್ಲ, ಅವಳಿಗೆ ಗೊತ್ತಿಲ್ಲ ಮೈಕ್. ಒಟ್ಟಾರೆ ಮಾತಾಡಿದರೆ ಎಲ್ಲರಿಗೆ ಸಹ ಕೇಳುದಿಲ್ಲ. ಸೊ ನಾನು ಹೇಳಿದೆ ಮೈಕಿಗೆ ಸ್ವಲ್ಪ ಅಸಿಸ್ಟ್ ಮಾಡಿ ಅಂತೇಳಿ. ಸ್ಯಾಮ್ ಬ್ರೋ ಹೋದದ್ದು ಕಿಯಾರನ್ಗೆ ಗೊತ್ತೇ ಇಲ್ಲ. ಅವಳು ಬೆಳಿಗ್ಗೆ ಹುಡುಕ್ತಿದ್ದಾಳೆ ಎಲ್ಲಿದ್ದಾರೆ ಅಂತೇಳಿ. ಹುಡುಕುವಾಗ ಸಿಗ್ಲಿಲ್ಲ. ಅದಕ್ಕೆ ಅವಳು ನನ್ನ ಹತ್ರ ಬಂದು ಹೇಳಿದ್ರು, "Sam uncle is lost, mamma" ಅಂತೇಳಿ.
ಅವಳು ಹುಡುಕಿದ್ರು, ಅವಳಿಗೆ ಸಿಕ್ಕಲಿಲ್ಲ. ಅವಳು ಹೇಳೋ ಮುಂಚೆ ಅವ್ರು ಹೋಗಿ ಆಗಿದೆ. ನನ್ನ ಗಂಡ ಒಟ್ಟಿಗೆ ಹೋದದ್ದು ಅವ್ರು ಬೆಳಿಗ್ಗೆ. ಸೊ ಅವಳಿಗೆ ಸಿಗಲಿಲ್ಲ. ಅದರಿಂದಲೇ ಒಳ್ಳೆ ಆಯಿತು. ಇಲ್ಲಾಂದರೆ ಒಬ್ಬರು ಹೇಳಿದರು ಕಮೆಂಟಲ್ಲಿ, ಇನ್ನು ಕೂಗ್ಲಿಕ್ಕೆ ರೆಡಿ ಆಗಬೇಕು ಅಂತೇಳಿ. ಸೊ ಅದು ಸಿಚುವೇಶನ್ ಬರಲಿಲ್ಲ. ಅವಳಿಗೆ ಹೇಳುವ ಮುಂಚೆ ಅವ್ರು ಹೋಗಿ ಬಿಟ್ಟರು. ಈಗ ನಾನು ಮೆಡಿಕಲ್ ಸೆಂಟರ್ಗೆ ಬಂದೇನೆ. ಜೋರು ಕೆಮ್ಮು, ಮಲಗುವಾಗಲೇ ಜಾಸ್ತಿ ಕೆಮ್ಮು ಬರ್ತಿತ್ತು. ಇಡೀ ರಾತ್ರಿ ನಿದ್ದೆ ಅಲ್ಲ. ಅದಕ್ಕೆ ಬಂದು ಸ್ವಲ್ಪ ಮದ್ದು ತಗೊಂಡು ಹೋಗುವ ಅಂತೇಳಿ ಇಲ್ಲಿ ಬಂದೇನೆ. ಎಲ್ಲ ಟ್ರೈ ಮಾಡಿ ಆಯ್ತಾಯ್ತಾ, ಪೆಪ್ಪರ್, ಹನಿ, ಕಲ್ ಸಕ್ಕರೆ ಎಲ್ಲ ಹೋಗಲಿಲ್ಲ. ತುಂಬ ಕೆಮ್ಮು, ಡ್ರೈ ಕಾಫ್. ಸೊ ಅದಕ್ಕೆ ಬಂದೇನೆ ಡಾಕ್ಟರ್ ಹತ್ರ. ಜ್ವರ ಚೆಕ್ ಮಾಡಿದರು, ಜ್ವರ ಇಲ್ಲ, ಖಾಲಿ ಕೆಮ್ಮು, ಜೋರು ಕೆಮ್ಮು, ಡ್ರೈ ಕಾಫ್. ಕೆಮ್ಮಿ ಕೆಮ್ಮಿ ದೊಂಡೆ ಎಲ್ಲ ನೋವು ಆಗ್ತಾ ಉಂಟು ಒಟ್ರಾಶಿ. ಅನ್ಸು ಎಚ್ ಜಾನ್ ಡಾಕ್ಟರ್ನ ಹೆಸರು. ನೋಡುವ ಎಂತ ಹೇಳ್ತಾರೆ ಅಂತೇಳಿ. ಆಯಿತು, ಡಾಕ್ಟರ್ ಹತ್ರ ಎಲ್ಲ ಹೋಗಿ ರಾಶಿ ಮದ್ದು ಕೊಟ್ಟಿದ್ದಾರೆ. ಮನೆಗೆ ಹೋಗಿ ಹೇಳ್ತೇನೆ. ಎಲ್ಲರಿಗೆ ಸಹ ಕೆಮ್ಮು ಮಾರ್ರೆ ಇಲ್ಲಿ, ಡಾಕ್ಟರ್ಗೆ ಸಹ ಕೆಮ್ಮು, ಫಾರ್ಮಸಿದವರಿಗೆ ಸಹ ಕೆಮ್ಮು, ಎಲ್ಲ ಒಟ್ಟಿಗೆ ಕಾಯರ್ ಆಡಿದೆ ಕೊಕ್ಕು ಮಾಡ್ತಿದ್ದಾರೆ. ನಾನು ಸಹ ಸೇರಿದೆ ಕಾಯರ್ಗೆ. ಸೊ ಅವ್ರು ಹೇಳಿದ್ದು ವೆರಿ ಕಾಮನ್. ಇಲ್ಲಿ ಎಂತ ಆಗ್ತದೆ, ಎಲ್ಲ ಮನೆಯಲ್ಲಿ ಸೆಂಟ್ರಲ್ AC ಅಲ್ಲ, ಸೆಂಟ್ರಲ್ AC, dust allergy ಮತ್ತು ಡ್ರೈ ಕಾಫ್ ಇದೆಲ್ಲ ವೆರಿ ಕಾಮನ್ ಅಂತೆ ಸಮ್ಮರ್ಗೆ ಇಲ್ಲಿ. ಅದಕ್ಕೆ ಮದ್ದು ಕೊಟ್ಟಿದ್ದಾರೆ, ನೆಬ್ಯುಲೈಸ್ ಮಾಡಲಿಕ್ಕೆ ಹೇಳಿದರು. ಮತ್ತು ಈ ಗಾಗಲ್, ಸಾಲ್ಟ್ ವಾಟರ್ ಗಾಗಲ್ ಮಾಡ್ತಾನೆ ಇದ್ದೇನೆ ನಾನು 3 ದಿನದಿಂದ, ಏನು ಕಮ್ಮಿ ಆಗಲಿಲ್ಲ. ಅದಕ್ಕೆ ನಾನು ಹೋದದ್ದು. ಗಾಗ್ಲಿಂಗಲ್ಲಿ ಕಮ್ಮಿ ಆಗ್ತಿದ್ರೆ ನಾನು ಹೋಗ್ತಿರ್ಲಿಲ್ಲ. ರಾತ್ರಿ ನಿದ್ದೆ ಬರೋದಿಲ್ಲ ಅಂದರೆ ಅದು ತುಂಬ ತಲೆನೋವು ಆಗ್ತದೆ. ನಾನು ಜಿಮ್ಮಿಗೆ ಸಹ ಹೋಗಲಿಲ್ಲ ಇವತ್ತು. ಇಡೀ ರಾತ್ರಿ ಕೆಮ್ಮಿ ಕೆಮ್ಮಿ ತೊಂಡೆ ಎಲ್ಲ ಬಾತಿ ಹೋಗಿದೆ. ಇದು ನೆಬ್ಯುಲೈಸ್ ಮಾಡಲಿಕ್ಕೆ, ನೆಬ್ಯುಲೈಸರಲ್ಲಿ ಹಾಕಿ ನೆಬ್ಯುಲೈಸ್ ಮಾಡಲಿಕ್ಕೆ ಇದು ಹಾಗೂ ಇದು. ಇದೊಂದು ಸಿರಪ್ ಕೊಟ್ಟಿದ್ದಾರೆ. ಮತ್ತು ಇದರಲ್ಲಿ ಎರಡು ಟ್ಯಾಬ್ಲೆಟ್ಸ್ ಉಂಟು. ಇದು ಒಂದು ನೈಟಿಗೆ ತಗೊಳ್ಳಿಕ್ಕೆ, ಇದು ಬೆಳಿಗ್ಗೆ ಹಾಗೂ ರಾತ್ರಿ. ಇದು ಆ್ಯಂಟಿಬಯೋಟಿಕ್ಸ್. ಈ ವಾರ ಕಿಯಾರನ್ಗೆ ಸ್ಕೂಲ್ ಖಾಲಿ 11 ಗಂಟೆವರೆಗೆ ಖಾಲಿ. ಇದು ವಾರ ಲಾಸ್ಟ್ ಅವಳಿಗೆ ಸ್ಕೂಲ್, ನೆಕ್ಸ್ಟ್ ವಾರದಿಂದ ರಜೆ. ಸೊ ಈಗ ಆಯಿತು, 10:45 ಆಯಿತು. ಈಗ ಅವಳನ್ನು ಪಿಕಪ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಟೀಚರ್ ಹತ್ರ ಕೇಳಬೇಕು ಹೇಗೆ ಮಾಡಿದ್ಲು ಕಿಯಾರ ಟ್ಯಾಲೆಂಟ್ ಶೋ ಅಂತೇಳಿ.
ಫ್ಯಾನ್ಸಿ ಡ್ರೆಸ್ ಎಲ್ಲ ಆಯಿತು. ಎಲ್ಲ ಮಕ್ಕಳಿಗೆ ಇಂಥ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ. ಸೊ ಕಿಯಾರಾಗೆ ಸಹ ಸಿಕ್ಕಿತು ಸರ್ಟಿಫಿಕೇಟ್. ಇವಳ ಪ್ರಿನ್ಸಿಪಲ್ನ ಹೆಸರು ಶೀಲಾ ಜಾರ್ಜ್. ಟೀಚರ್ ಹತ್ರ ಕೇಳಿದೆ, ಕಿಯಾರ ಹೇಗೆ ಮಾಡಿದ್ಲು, ಧೈರ್ಯ ಮಾಡಿ ಹೇಳಿದ್ಲ ಎಲ್ಲ ಅಂತೇಳಿ. ಒಳ್ಳೆ ರೀತಿಯಲ್ಲಿ ಹೇಳಿದ್ಲು, ಒಳ್ಳೆ ಮಾಡಿದ್ಲು ಅಂತ ಹೇಳಿದರು. ಖುಷಿ ಆಯಿತು, ಅಷ್ಟು ಸಾಕು. ಫಸ್ಟ್ ಟೈಮ್ ಅಲ್ಲ ಸ್ಟೇಜಿಗೆ ಹೋಗುದು. ಫಸ್ಟ್ ಟೈಮ್ ಹೋಗುವಾಗ ನಮಗೆ ಪುಕ್ಕ ಪುಕ್ಕ ಆಗ್ತದೆ, ಇನ್ನು ಮಕ್ಕಳು ಇಷ್ಟು ಮಾಡೋದು ಗ್ರೇಟೇ ಅಲ್ಲ. ಸೊ ಮಾಡಿದ್ಲು, ಒಳ್ಳೆ ಮಾಡಿದ್ಲು ಅಂತ ಹೇಳಿದ್ರು, ಅಷ್ಟು ಸಾಕು. ಇನ್ನು ನೆಕ್ಸ್ಟ್ ಇಯರ್ ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಮಾಡಿಕೊಂಡೇ ಹೋಗ್ಬೋದು. ಸಂಜೆಗೆ Kiaraನ ಸ್ವಿಮ್ಮಿಂಗ್ ಕ್ಲಾಸ್ ನಡೀತಾ ಉಂಟು. ಇಲ್ಲಿ ಹೆಚ್ಚಾಗಿ ಬರುವುದು 99%, 99 ಅಲ್ಲ, ಎಲ್ಲರೂ ಸಹ ಅರಬಿಗಳೇ. ಖಾಲಿ ಕಿಯಾರ ಒಬ್ಬಳು ಇಂಡಿಯನ್. ಸೊ ಅವ್ರು ಮಾತಾಡೋದು ಇವಳಿಗೆ ಎಂತ ಸಹ ಅರ್ಥ ಆಗುದಿಲ್ಲ, ಯಾಕಂದರೆ ಅವ್ರು ಕಲಿಸೋದು ಸಹ ಎಲ್ಲ ಅರಬಿಕ್ಕಲ್ಲಿ, ಇನ್ಸ್ಟ್ರಕ್ಷನ್ಸ್ ಸಹ ಎಲ್ಲ ಅರಬಿಕಲ್ಲೇ ಕೊಡ್ತಿದ್ದಾರೆ. ಸೊ ಸ್ವಲ್ಪ ಕಷ್ಟ ಆಗ್ತಾ ಉಂಟು ಅವಳಿಗೆ ಅರ್ಥ ಮಾಡಲಿಕ್ಕೆ. ಕಿಯಾರ ಹೋಗ್ತಾ ಇದ್ದಾಳೆ ಇಲ್ಲಿ. ಇವತ್ತು ಅವಳಿಗೆ ಕಲರ್ ಡ್ರೆಸ್. ಇವತ್ತು ಲಾಸ್ಟ್, ಈ ವಾರ ಲಾಸ್ಟ್ ವೀಕ್ ಆಫ್ ಸ್ಕೂಲ್ ಅಲ್ಲ, ಅದಕ್ಕೆ ಹೀಗೆ ಆಕ್ಟಿವಿಟೀಸ್ ಎಲ್ಲ ಒಂದೊಂದು ದಿನ ಮಾಡ್ತಾ ಇದ್ದಾರೆ. ಇವತ್ತು ಮೂವಿ ಡೇ ಕಿಯಾರನ್ಗೆ. ಸೊ ಪಾಪ್ಕಾರ್ನ್ ಮತ್ತು ಕೆಲವು ಸ್ನ್ಯಾಕ್ಸ್, ಜ್ಯೂಸ್ ಎಲ್ಲ ತರಲಿಕ್ಕೆ ಹೇಳಿದ್ದಾರೆ. ಮೂವಿ ನೋಡ್ತಾ ಕರುಮ್ ಕುರುಮ್ ತಿನ್ನಲಿಕ್ಕೆ ಮಕ್ಕಳಿಗೆ. ಸೊ ಕಿಯಾರಾಗೆ ನಾನು ಪಾಪ್ಕಾರ್ನ್ ಇತ್ತು, ಆದರೆ ಮಕ್ಕಾನ ಕೊಟ್ಟೆ. ಮಕ್ಕಾನ ಮತ್ತು ಮ್ಯಾಂಗೋ ಜ್ಯೂಸ್ ಮಾಡಿ ಕೊಟ್ಟೆ. ಸೊ ಅವಳಿಗೆ ಇವತ್ತು ಸ್ನ್ಯಾಕ್ ಟೈಮ್ ಅದು ತಿನ್ನಲಿಕ್ಕೆ. ಮತ್ತು ಆ್ಯಪಲ್ ಕೊಟ್ಟೆ. ಕುತ್ಕೊಂಡು ಅಗ್ದು ಫ್ರೆಂಡ್ಸ್ ಒಟ್ಟಿಗೆಲ್ಲ ಗಮ್ಮತ್ತು. ಈ ವಾರ ಅಂತೂ ಗಮ್ಮತ್ತು ನಮಗೆ ಸಹ ಹಾಗೆ ಅಲ್ಲ, ಶಾಲೆ ಕ್ಲೋಸ್ ಆಗುವಾಗ ಲಾಸ್ಟ್ ಲಾಸ್ಟಿಗೆ ಗಮ್ಮತ್ತು, ಖುಷಿ ಶಾಲೆಗೆ ಹೋಗ್ಲಿಕ್ಕೆ. ಯಾಕಂದರೆ ಎಂತ ಸಹ ಬರ್ಡನ್ ಇಲ್ಲ ಕಲೀಲಿಕ್ಕೆಲ್ಲ, ಬರೀಲಿಕ್ಕೆಲ್ಲ ಎಲ್ಲ. ಇವತ್ತು ಸಹ ಜಿಮ್ಮಿಗೆ ಹೋಗುದಿಲ್ಲ, ಫುಲ್ ಬಾಡಿ ಪೇನ್ ಮತ್ತು ಸ್ವಲ್ಪ ಜ್ವರ ಇತ್ತು ನಿನ್ನೆ ರಾತ್ರಿ. ಸೊ ಈಗ ಹೆಚ್ಚು ಸ್ಟ್ರೆಸ್ ಮಾಡಿದರೆ ಜಿಮ್ಮಲ್ಲಿ ಮತ್ತೆ ಜಾಸ್ತಿ ಆದರೆ ಕಷ್ಟ. ಸೊ ಇವತ್ತು ಸಹ ಹೋಗುದಿಲ್ಲ, ಇವತ್ತು ರೆಸ್ಟ್ ಮಾಡ್ತೇನೆ, ನಾಳೆಯಿಂದ ಸ್ಟಾರ್ಟ್ ಮಾಡ್ತೇನೆ ಜಿಮ್ಮಿಗೆ ಹೋಗಲಿಕ್ಕೆ. ಎಂತ ಸಹ ಬಾಯಲ್ಲಿ ಸಹ ಟೇಸ್ಟ್ ಇಲ್ಲ, ಒಂದು ಟೈಪ್ ತುಂಬ ವೈರಲ್ ಫೀವರ್ ಅಂತೇಳಿ ಹೇಳ್ಬೋದು. ಒಂದು ಟೈಪ್ ಆಗ್ತಾ ಉಂಟು, ಎಂತ ಅಂತೇಳಿ ಅರ್ಥ ಆಗುದಿಲ್ಲ. ಯಾವ ಬಾಡಿ ಪಾರ್ಟ್ ಪೇನ್ ಆಗ್ತಾ ಉಂಟು ಅರ್ಥ ಆಗ್ತಿಲ್ಲ, ಎಲ್ಲ ನಂಬ ಹಾಗೆ ಆಗ್ತಾ ಉಂಟು. ಮಲಗುವಾಗ ಜಾಸ್ತಿ ಕೆಮ್ಮು, ನಿನ್ನೆ ರಾತ್ರಿ ಸಹ ನಿದ್ದೆ ಇಲ್ಲ, ಕೆಮ್ಮಿ ಕೆಮ್ಮಿ ಕೆಮ್ಮಿ. ಆ್ಯಂಟಿಬಯೋಟಿಕ್ಸ್ ತಗೊಂಡು 2 ಡೋಸ್, ಅದು ಸಹ ಕೆಮ್ಮು ನಿಲ್ತಿಲ್ಲ. ಸೊ ನಾನು ಎಂತ ಮಾಡಿದೆ ಅಂದರೆ, ಒಂದು ಕ್ವಿಕ್ ಟಿಪ್ ಹೇಳ್ತೇನೆ ಆಯಿತಾ. ಕೆಮ್ಮು ರಾತ್ರಿ ಮಲಗುವಾಗಂತೂ ಜಾಸ್ತಿ ಬರುದು, ಕೆಮ್ಮಿಗೆ ಗೊತ್ತಾಗ್ತದೆ ಏನೋ ಪೊಂಜೋ ಮಲಗ್ತದೆ ಅಂತೇಳಿ, ಜಾಸ್ತಿ ಮಲಗಲಿಕ್ಕೆ ಬಿಡಲಿಲ್ಲ ಕೆಮ್ಮು. ಸೊ ನಾನೆಂತ ಮಾಡಿದೆ, ಲವಂಗ ಉಂಟಲ್ಲ, ಒಂದು 3-4 ಲವಂಗ ಬಾಯಲ್ಲಿ ಇಟ್ಟು ಸ್ವಲ್ಪ ಸ್ವಲ್ಪ ಅದನ್ನು ಚಾಕ್ಲೇಟ್ ಆಗಿ ಚೂಪಿ ಚೂಪಿ ಮತ್ತು ಒಳ್ಳೆ ನಿದ್ದೆ ಬಂತು. ಲವಂಗ ಕೆಮ್ಮನ್ನು ಸ್ವಲ್ಪ ನಿಲ್ಲಿಸ್ತದೆ. ಸೊ ಅದರ ಪವರ್ ಇರುವವರೆಗೆ ಕೆಮ್ಮು ನಿಲ್ತದೆ. ಸೊ ನಾನೊಂದು 2 ಗಂಟೆ 2:30 ಆಗುವಾಗ ಲವಂಗ ತಿಂದೆ ಬೆಳಿಗ್ಗೆ. ಸೊ ಅದರ ಪವರ್ ಒಂದು 5:30ವರೆಗೆ ಇತ್ತು, 5:30 6 ಗಂಟೆವರೆಗೆ. ಆ ನಂತರ ಅದನ್ನು ಬಿಸಾಡಿ ಇನ್ನೊಂದು ಮೂರ್ನಾಲ್ಕು ಲವಂಗ ಬಾಯಿಗೆ ಹಾಕಿ ಮಲಗಿದ್ದು. ಸೊ ಆಗ ಸ್ವಲ್ಪ ರಿಲೀಫ್ ಸಿಗ್ತದೆ. ನೀವು ಯಾರಾದ್ರು ಸಹ ಈ ರೆಮಿಡಿ ಟ್ರೈ ಮಾಡಿದರೆ, ಲವಂಗದ ರೆಮಿಡಿ, ನನಗೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ನಂಗಂತೂ ವರ್ಕ್ ಆಯಿತು ಇದು ರೆಮಿಡಿ, ಒಳ್ಳೆ ವರ್ಕ್ ಆಯಿತು. ಆ ಲವಂಗಕ್ಕೆ ಜೈ ಅಂತೇಳಿ ಹೇಳ್ಬೋದು. ಲವಂಗದಿಂದಾಗಿ ನಾನು ನಿನ್ನೆ ಹಾಗೂ ಮೊನ್ನೆ ರಾತ್ರಿ ಮಲಗಿದೆ. ಇಲ್ಲಾಂದರೆ ಕೆಮ್ಮಂತೂ ಮಲಗುವಾಗ ಡಾಕ್ಟರ್ಸ್ ಕೇಳಿದ್ರು, wet cough or dry cough? ಕೆಲವೊಮ್ಮೆ ಕಫ ಬರ್ತದೆ, ಕೆಲವೊಮ್ಮೆ ಕಫ ಬರುದಿಲ್ಲ. ನಾನು ಹೇಳಿದೆ, ನನಗೆ ಗೊತ್ತಿಲ್ಲ ಯಾವ ನಮೂನೆ ಕಾಫ್ ಅಂತೇಳಿ, ನೀವೇ ನೋಡಿ ಒಮ್ಮೆ ಟೆಸ್ಟ್ ಮಾಡಿ ಹೇಳಿದೆ. ಕೆಲವೊಮ್ಮೆ ಕಫ ಬರ್ತದೆ, ಕೆಲವೊಮ್ಮೆ ಕಫ ಬರುವುದಿಲ್ಲ. ಸೊ ಮಿಕ್ಸ್ಡ್ ಟೈಪ್ ಕಾಫ್ ಅಂತೇಳಿ ಹೇಳ್ಬೋದು. ಹೋಪ್ಫುಲ್ ಇವತ್ತು ಬೆಟರ್ ಆದರೆ ಸಾಕು. ಏಟ್ ಕಿಯಾರ, ಹೇಗಿತ್ತು ಮೂವಿ? ಒಳ್ಳೆತ್ತಾ? ಯಾರಿದ್ರು ಮೂವಿಯಲ್ಲಿ?
ಎಲ್ಲ ಸೆಟ್.
ಅಂದ್ರೆ ಶಾರುಖ್ ಖಾನ್ ಎಲ್ಲ ಇದ್ರ? ಸಲ್ಮಾನ್ ಖಾನ್, ಶಾರುಖ್ ಖಾನ್ ಎಲ್ಲ ಇದ್ರ? ಹಾ? ಹೇಳು, ಯಾರಿದ್ರು? ಅನಿಮಲ್ಸ್ ಮೂವಿಯಾ?
ಅನಿಮಲ್ ಮೂವಿ ಅಲ್ಲ ಮಾಮ, ಅದು ಒಂದು ಗರ್ಲ್.
ಗರ್ಲ್ ಮೂವಿಯಾ?
ಅದಕ್ಕೆ.
ಇಲ್ಲಿ ಸ್ವಿಮ್ಮಿಂಗ್ ಕ್ಲಾಸ್ಗೆ ಬಂದದ, ಕಂಬ ತೊಳಿಲಿಕ್ಕೆ ಬಂದದ? ಕಂಬ ತೊಳಿತಿದ್ದಾಳೆ ಇಲ್ಲಿ. 4 ವರ್ಷದ ಮಗು ಜಿಸಲ್ ಪ್ಯಾಲೋಮಾ ಡಿಸೋಜಾ ಬ್ಯಾರನಿಂದ ನಮ್ಮ ವಿಡಿಯೋಸನ್ನೆಲ್ಲ ನೋಡಿ ಕಿಯಾರನ್ನು ತುಂಬ ಇಷ್ಟಪಡ್ತಾಳೆ. ಸೊ ಕಿಯಾರ ಹತ್ರ ಹಾಯ್ ಹೇಳಿಸ್ಲಿಕ್ಕೆ ಹೇಳಿದ್ದಾರೆ ಅವರ ಮಮ್ಮಿ. ಸೊ ಕಿಯಾರ, ಹಾಯ್ ಹೇಳಿ, ಹಾಯ್ ಜಿಸಲ್ ಹೇಳಿ.
Hi Diesel. Valla Habibi. Come to Dubai.
Let's play together.
Let's play together.
<laughs> ಬರ್ಡೇಗೆ wish ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. 7th ಜುಲೈಗೆ ಅರ್ಫಾನ್ನ ಬರ್ಡೇ, 10th ಜುಲೈಗೆ ಅರ್ಫಾಜ್ನ birthday. Happy birthday, God bless you both. Kiara ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ.
Happy birthday to you. Happy birthday to you.
<laughs>
Happy birthday, happy birthday, happy birthday to you.
Happy birthday, God bless you both. 22nd July ಅಶ್ವಿತರವರ ಮಗಳ ಬರ್ಡೇ. ಹೆಸರು ಹೇಳಲಿಲ್ಲ ಅವರು. Happy birthday Babu, God bless you with all good health, wealth and happiness always. Kiara ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ಹಾಡು ಮಗ.
Happy birthday to you. Happy birthday to you. Happy birthday, happy birthday, happy birthday to you.
Happy birthday, God bless you.
ಸಾಕು, ಇವತ್ತು ಆಗ್ತದ. ಜುಲೈ 16th Helen ಡಿಸೋಜರ್ ಅವರ ಬರ್ಡೇ. ಹ್ಯಾಪಿ ಬರ್ಡೇ ಹೆಲೆನ್ ರವರೇ. God bless you with all good health, wealth and happiness always. July 5ಗೆ ಹರ್ಷಲ್ನ birthday ಹಾಗೂ ಜುಲೈ 6ಗೆ ಹರ್ಷಲ್ನ ಮಮ್ಮಿ ವಂದನರವರ ಬರ್ಡೇ. ಹ್ಯಾಪಿ ಬರ್ಡೇ ಇಬ್ಬರಿಗೆ ಸಹ. God bless you both with all good health, wealth and happiness always. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದರೆ
ಮಾಡಿ, ತುಂಬ ಇಷ್ಟ, ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಸಿಗೋ ಅಷ್ಟೋರೆ. Take care, bye bye.
Here we meet once again.